ನಿಮ್ ರೇಷ್ಮೆ ತೋಟದಲ್ಲಿರುವಂಥ ಚಿಗುರು ಕೊಡಿನ ಇದೇ ರೀತಿ ಹುಳ ತಿಂತಿದ್ಯಾ? ಸೊಪ್ಪನ್ನ ಡೆವಲಪ್ಮೆಂಟ್ ಆಗಕ್ಕೆ ಬಿಡ್ತಿಲ್ವಾ? ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ನಿಮ್ ರೇಷ್ಮೆ ತೋಟದಲ್ಲಿರುವಂಥ ಚಿಗುರು ಕೊಡಿನ ಇದೇ ಹುಳ ತಿಂತಿರೋದು, ಇದಕ್ಕೆ ಯಾವ್ದಪ್ಪ ಔಷಧಿ ಸ್ಪ್ರೇ ಮಾಡಬೇಕು ಅಂತ ಹೇಳ್ತೀನಿ. ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಈ ರೀತಿ 100 ಲೀಟರ್ ಡ್ರಮ್ ತುಂಬಾ ನೀರು ತಗೊಳ್ಳಿ. ಮತ್ತೆ ಈ ರೀತಿಯಾದಂತಹ ನುವಾನ್ ಬಾಟಲ್ ಒಂದು, ಮತ್ತೆ ಈ ರೀತಿಯಾದಂತಹ ಒಂದು ಬಾವೆಸ್ಟಿನ್ ಪ್ಯಾಕೆಟ್ ಒಂದು. ಅವಾಗ ತೋರಿಸಿರುವಂತಹ ನುವಾನ್ ಬಾಟಲ್ ನ ಓಪನ್ ಮಾಡ್ಕೊಂಡು ಈ ರೀತಿ 100 ಲೀಟರ್ ನೀರಿಗೆ 200 ml ಅಷ್ಟು ಔಷಧಿನ ಮಿಕ್ಸ್ ಮಾಡ್ಕೋಬೇಕು. ಡ್ರಮ್ ಅಲ್ಲಿ ಹಾಕಿರೋಂಥ ಔಷಧಿನ ಒಂದು 5 ನಿಮಿಷ ಬಿಡಬೇಕು. ಯಾಕಪ್ಪ ಅಂದ್ರೆ ಹಾಕಿರೋಂಥ ಔಷಧಿ ನೀರಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗ್ಲಿ ಅಂತ. ಮತ್ತೆ ಒಂದು ಅರ್ಧ ಬಕೆಟ್ ನೀರ್ ತಗೊಂಡು ಅವಾಗೆ ತೋರಿಸಿರೋಂಥ ಬಾವೆಸ್ಟಿನ್ ಪೌಡರ್ ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಡ್ರಮ್ ಅಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈ ನುವಾನ್ ಅನ್ನೋ ಔಷಧಿಯಲ್ಲಿ 500 ml ಅಷ್ಟು ಕ್ವಾಂಟಿಟಿ ಬರುತ್ತೆ, ಮತ್ತೆ ನುವಾನ್ ಅನ್ನೋ ಔಷಧಿಯಲ್ಲಿ 250 ಗ್ರಾಮ್ ಅಷ್ಟು ಕ್ವಾಂಟಿಟಿ ಬರುತ್ತೆ. ನೀವೇನಾದ್ರೂ 1 ಎಕರೆ ತೋಟಕ್ಕೆ ಔಷಧಿನ ಸ್ಪ್ರೇ ಮಾಡಬೇಕು ಅಂದ್ರೆ 100 ಲೀಟರ್ ನೀರಿಗೆ ಔಷಧಿನ ಮಿಕ್ಸ್ ಮಾಡ್ಕೊಂಡ್ರೆ ಸರೋಗುತ್ತೆ. ಅದೇ ನೀವು 2 ಎಕರೆ ತೋಟಕ್ಕೆ ಔಷಧಿನ ಸ್ಪ್ರೇ ಮಾಡಬೇಕು ಅಂದ್ರೆ 200 ಲೀಟರ್ ನೀರಿಗೆ ಔಷಧಿನ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ನೆನ್ಪಿಟ್ಕೊಳ್ಳಿ, 100 ಲೀಟರ್ ನೀರಿಗೆ 200 ml ಅಷ್ಟು ಔಷಧಿನ ಹಾಕೋಬೇಕು, ಮತ್ತೆ 200 ಲೀಟರ್ ನೀರಿಗೆ 400 ml ಅಷ್ಟು ಔಷಧಿನ ಹಾಕೋಬೇಕು. ಮತ್ತೆ ಬಾವೆಸ್ಟಿನ್ ಅನ್ನೋ ಪೌಡರ್ 100 ಲೀಟರ್ ನೀರಿಗೆ 250 ಗ್ರಾಮ್ ಅಷ್ಟು ಹಾಕೋಬೇಕು, 200 ಲೀಟರ್ ನೀರಿಗೆ 500 ಗ್ರಾಮ್ ಅಷ್ಟು ಪೌಡರ್ನ ಹಾಕೋಬೇಕು. ಈ ತರ ಎಲ್ಲ ಔಷಧಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಂಡೋಗಿ ನಿಮ್ ತೋಟಕ್ಕೆ ಏನಾದ್ರು ಸ್ಪ್ರೇ ಮಾಡಿದ್ರೆ ವಿತಿನ್ 24 ಅವರ್ಸ್ ಅಲ್ಲಿ ನಿಮ್ ತೋಟದಲ್ಲಿ ರಿಸಲ್ಟ್ ನೋಡಬಹುದು ನೀವು. ರೇಷ್ಮೆ ತೋಟಕ್ಕೆ ಔಷಧಿನ ಸ್ಪ್ರೇ ಮಾಡಿದ್ಮೇಲೆ 25 ದಿನಗಳ ಕಾಲ ಈ ಸೊಪ್ಪನ್ನ ತಗೊಂಡೋಗಿ ಒಳಗೆ ಹಾಕಬಾರ್ದು. ಯಾಕಪ್ಪ ಅಂದ್ರೆ ಪಾಯ್ಸನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಈ ರೀತಿ ನಿಮ್ ರೇಷ್ಮೆ ತೋಟಕ್ಕೆ ಔಷಧಿನ ಸ್ಪ್ರೇ ಮಾಡೋದ್ರಿಂದ ಇನ್ಮೇಲೆ ಯಾವತ್ತೇ ಸಹ ನಿಮ್ ರೇಷ್ಮೆ ತೋಟದಲ್ಲಿ ಕೊಡಿರೋ ಸಮಸ್ಯೆನೇ ಇರೋದಿಲ್ಲ. ನೋಡಿದ್ರಲ್ಲ ಇವತ್ತಿನ ದಿನಚರಿಯಲ್ಲಿ ಅಷ್ಟೇ. ಇನ್ನಷ್ಟು ರೇಷ್ಮೆ ಮಾಹಿತಿಗಾಗಿ ನನ್ನ ಒಂದು ಐಡಿನ ಫಾಲೋ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ. ಅದುವರೆಗೂ ಟಾಟಾ, ಬಾಯ್ ಬಾಯ್.